எனக்கு என் ஹேஞ்சே சார் ஆமலோ பெஸ்ட் அதனது மாத்திட்டேன்னு நான் பச்சட்டேன் நம்ம மாத்தல வேற வர வர நீ யார் கால் படுத்தீங்க நான் मारற யார யார காட்ட மாட்டீங்க எல்லாரும் முடிஞ்ச சார் ஏ பிரைஸ்ல இருந்து பசேல முடிஞ்சது

माका <inaudible> आ अ Clay ऌोब गीत, मिया आतौैं, जास्चिांडि। स्टमरेश्गर थियर जात्ट, Monta 거는 कोरता मंत्य। संध्जय fact खिलष संध्या मठीक ठूलाबला Hoe हेरा मंत्य। संथड़का बेखा. MRkor मंत्य। bö这ष

ಈ ಫ್ಲಡ್ ಬಗ್ಗೆ ನಾವು ಅಧಿವೇಶನದಲ್ಲಿ ಪಾಲ್ಗೊಂಡೋಸ್ಕರ ನನ್ನ ಡಿ ಸಿ ಮತ್ತು ಸಿಇಒ ನಮ್ಮ ಜಿಲ್ಲಾ ಮಟ್ಟದ ಆಡದೆ ಅಧಿಕಾರಿಗಳ ಜೊತೆ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನೀನು ಬಂದೆಲ್ಲ ವಿಸಿಟ್ ಮಾಡ್ಯಾರ ಬಟ್ ಅದೇ ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗಿದೆ ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇದೆ ಆದ ನಂತರ ನಮ್ಮ ಅಡ್ಕ ಚರ್ಚಿಸಿ ಈ ಸಾರಿಗೆ ಬಿಡಬೇಕನ್ನುವ್ ನಿರ್ಣಯ ತೋರ್ತಾರೆ ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ ಈಗ ಅಲ್ಲಿ ವಿಸಿಟ್ ಮಾಡಿದೆ ಎಲ್ಲ ವ್ಯವಸ್ಥಿತ ನಡೆದೆ ಮತ್ತೆ ಪ್ರಭಾವ ಇನ್ನು ಯಾಕಂದ್ರೆ ಕೃಷ್ಣ ಬೇಸ್ ಇರ್ಬೋದು ನಮ್ಗೆ ಕ್ಯಾಚ್ಮಿಂಟಲ್ಲಿ ಎಲ್ಲ ವಾಚ್ ಮಾಡ್ತೇವೆ ಮುಂಜಾಗ್ರತಾ ಕ್ರಮಕ್ಕಾಗಿ ಏನು ಅನಾಥ ವ್ಯವಸ್ಥೆ ಅಂತ ವಿಶ್ವಾಸಂಟೆ ನೋಡಿ ನಾವು ವಿರೋಧ ಪಕ್ಷ ಇರೋದ್ರಿಂದ ಮಾತ್ರ ತಪ್ಪಾಗ್ತದೆ ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು ಈಗಾಗಲೇ ಇದ್ದಾಗ ಹೂಕಾಕ ಪ್ರೊಟೆಕ್ಷನ್ ವಾಲ್ ಬಗ್ಗೆ ಆರುನೂರು ಏಳ್ನೂರು ಮಾಡ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈ ಎಲ್ವಣ್ಣ ಆಗಿದಾವೆ ಅತಿ ಸರ್ಕಾರ ಸರ್ಕಾರದಲ್ಲಿ ಮಾಡ್ಕೊತ ನೀವು ಮುಖ್ಯಮಂತ್ರಿಯಾಗಿ ಆದಷ್ಟು ಬೇಗ ನಮಗೆ ಪ್ರೊಟೆಕ್ಷನ್ ವಾಲ್ ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಶಾಶ್ವತ ಪರಿಹಾರ ಆಗ್ತದೆ ಪರ ಪದೇ ಬರೋದು ವಿಸಿಟ್ ಮಾಡೋದು ಫೋಟೋ ತೊಗೊಂಡು ಹೋಗಿಕ್ಕಿಂತ ಅದು ಹಿಂದಿನ ನಾವು ಸರ್ಕಾರದ ಮಾಡಿದ್ವಿ ನಾನಾ ಮಂತ್ರಿ ನೀರಾವರಿ ಮಂತ್ರಿ ಮಾಡಿದ್ದೆ ಅದು ಆದಷ್ಟು ನಮ್ಮ ಸರ್ಕಾರ ಅದನ್ನು ಟೆಂಡರ್ ಕ್ಲಿಯರ್ ಮಾಡಿ ಕೆಲಸ ಪ್ರಾರಂಭ ಮಾಡ ಒತ್ತಾಯ ಮಾಡ್ತೇವೆ